ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ Bhagya TVಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಫ್ರೈಡ್ ರೈಸನ್ನು ಮಾಡಿ ತಿಳಿಸೋಣ ಅಂತ, ಅದರಲ್ಲೂ ಯಾವುದೇ ರೀತಿಯಾದಂಥ ಸಾಸನ್ನು ಉಪಯೋಗಿಸದೆ ಹಾಗೆ ರುಚಿಕರವಾಗಿ ಮನೆಯಲ್ಲೇ ಮಾಡ್ಕೋಬೋದಾದಂಥ ಫ್ರೈಡ್ ರೈಸನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸೋಣ ಅಂತೇಳಿ. ಹಾಗೆ ಬನ್ನಿ, ಈ ರೀತಿಯಾದಂಥ ಫ್ರೈಡ್ ರೈಸ್ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತೀಗ ನೀವು ನೋಡ್ಕೊಳ್ಳೋರಂತೆ. ಈಗಿಲ್ಲಿ ಬಾಸುಮತಿ ಅಕ್ಕಿ 1 ಕಪ್ಪಷ್ಟು ಅಕ್ಕಿನ ಬಿಡಿ ಬಿಡಿಯಾಗಿ ಬೇಯಿಸ್ಕೊಂಡಿರ್ತಕ್ಕಂಥದ್ದು. ಕುಕ್ಕರಲ್ಲಿ ಬೇಯಿಸಿಲ್ಲ, ಹಾಗೆ ನೀಟಾಗಿ ಅನ್ನನ ಬೇಯಿಸಿ ಗಂಜಿನ ಬಸ್ದು ಸಿದ್ಧ ಮಾಡಿರ್ತಕ್ಕಂಥದ್ದು. ಈ ರೀತಿ ಬಿಡಿ ಬಿಡಿಯಾಗಿ ಅನ್ನನ ಮೊದಲೇ ರೆಡಿ ಮಾಡ್ಕೋಬೇಕಾಗತ್ತೆ. ಖಂಡಿತ ನಾವು ಯಾವುದೇ ರೀತಿಯಾದಂಥ ಸಾಸನ್ನು ಈ ಒಂದು ಫ್ರೈಡ್ ರೈಸಿಗೆ ಬಳಸ್ತಾ ಇಲ್ಲ, ಆದರೆ ಒಂದು ಮಸಾಲ ಪೇಸ್ಟನ್ನು ಸಿದ್ಧ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ 2 ಖಾರದ ಮೆಣಸಿನ್ಕಾಯಿ, 2 ಬೇಡಿಗೆ ಮೆಣಸಿನ್ಕಾಯಿನ 10 ನಿಮಿಷ ನೀರಲ್ಲಿ ನೆನೆಸಿ ತದನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಜೊತೆಗೆ 2 ಹಸಿಮೆಣಸಿನ್ಕಾಯಿಗಳು, ಹಾಗೆ 5ರಿಂದ 6 ಎಸಳು ಬೆಳ್ಳುಳ್ಳಿ, ಇನ್ನು ಒಂದೇ ಒಂದು ಟೊಮೊಟೊ ಹಣ್ಣನ್ನು ಈ ರೀತಿ ಬಹಳ ದೊಡ್ಡದಾಗಿ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ತಾ ಇರ್ತಕ್ಕಂಥದ್ದು. ಈಗ ನೀರನ್ನು ಹಾಕದೆ ಇದನ್ನೆಲ್ಲ ಹಾಗೆ ಬಹಳ ನುಣ್ಣಗೆ ರುಬ್ಬಿ ಪೇಸ್ಟನ್ನು ಸಿದ್ಧ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಮಿಕ್ಸಿ ಜಾರ್ಗೆ ಹಾಕ್ತಂಥ ಪದಾರ್ಥನ ಈ ಒಂದು ಹದಕ್ಕೆ ಬಹಳ ನುಣ್ಣಗೆ ನೀರನ್ನು ಹಾಕದೆ ರುಬ್ಬಿ ಸ್ವಲ್ಪ ಗಟ್ಟಿಯಾಗಿ ಪೇಸ್ಟ್ ಅನ್ಬೋದು ಅಥವಾ ಸಾಸ್ ಅನ್ಬೋದು, ಆ ರೀತಿಯಾಗಿ ಸಿದ್ಧ ಮಾಡಿರ್ತಕ್ಕಂಥದ್ದು. ಬಹಳ ನ್ಯಾಚುರಲ್ ಆದಂಥ ಕಲರಿಂದ ಹಾಗೆ ಇಂಗ್ರೀಡಿಯೆಂಟ್ಸಿಂದ ಕೂಡಿರ್ತಕ್ಕಂಥ ಸಾಸ್ ಇದು. ಇದನ್ನೆಲ್ಲ ಹಸಿಯಾಗಿ ರುಬ್ಕೊಂಡಿರೋದ್ರಿಂದ ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗುತ್ತೆ. ಈಗಿಲ್ಲಿ ಒಂದು ಚಿಕ್ಕ ಕಡಾಯಿನ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಸರಿಸುಮಾರು 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ. ನೋಡ್ಕೊಳ್ಳಿ, ಎಣ್ಣೆ ನಿಮಗೇನಾದರೂ ಹೆಚ್ಚು ಅನ್ಸಿದ್ರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಎಣ್ಣೆ ಸ್ವಲ್ಪ ಬಿಸಿ ಆದ ತಕ್ಷಣವೇ ಮಸಾಲ ಪೇಸ್ಟನ್ನು ಕಡಾಯಿಗೆ ಹಾಕ್ಕೋಬೇಕಾಗತ್ತೆ. ತುಂಬ ಎಣ್ಣೆ ಬಿಸಿ ಮಾಡಾಕೋಬೇಡಿ, ಏಕೆಂದರೆ ಮಸಾಲ ಪೇಸ್ಟಲ್ಲಿ ತೇವಾಂಶ ಇರುತ್ತಲ್ವ, ಆದ ಕಾರಣ. ಈಗ ಬಿಸಿಯಾದಂಥ ಎಣ್ಣೆಯಲ್ಲೇ ಈ ಒಂದು ಮಸಾಲ ಪೇಸ್ಟ್ನ ಬಹಳ ಚೆನ್ನಾಗಿ ಬಿಸಿ ಮಾಡ್ಕೋಬೇಕಾಗತ್ತೆ. ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಎಣ್ಣೆ ಜೊತೆ ಬೆರೆಸ್ತಾ ಬಿಸಿ ಮಾಡ್ಕೋಬೇಕಾಗತ್ತೆ. ಈ ಸಮಯದಲ್ಲಿ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಜಸ್ಟು ಈ ಒಂದು ಸಾಸಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಎಣ್ಣೆ ಜೊತೆ ಮಸಾಲ ಪೇಸ್ಟು ಸಹ ಚೆನ್ನಾಗಿ ಬೆರೆತು ತುಂಬ ಚೆನ್ನಾಗಿ ಹೊಂದ್ಕೊಂಡಿದೆ. ಈ ಒಂದು ಹದಕ್ಕೆ ಹಸಿಯಾದ ಒಂದು ಮಸಾಲ ಪೇಸ್ಟನ್ನು ಬಿಸಿ ಮಾಡಿದ ನಂತರ ಈಗಿಲ್ಲಿ ಫ್ರೈಡ್ ರೈಸಿಗೆ ಬೇಕಾದಂಥ ಒಗ್ಗರಣೆ ಸಿದ್ಧ ಮಾಡೋದಕ್ಕೋಸ್ಕರ ಮತ್ತೊಂದು ಬಾಣಲಿನ ಬಿಸಿ ಮಾಡಿಕೊಂಡು ಬಿಸಿಯಾದಂಥ ಬಾಣಲಿಗೆ ಈಗ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ ಸಿ, ಡಿ, ಇ ಹೇರಳವಾಗಿರುತ್ತೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇರೋದಿಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. 100% ಪ್ಯೂರಿಟಿ ಆದಂಥ ಎಣ್ಣೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. 1 ಟೇಬಲ್ ಸ್ಪೂನಷ್ಟು ಬೆಳ್ಳುಳ್ಳಿನ ಬಹಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬಿಸಿಯಾದಂಥ ಎಣ್ಣೆಗೆ ಹಾಕಿ ಒಂದು 30 ಸೆಕೆಂಡು ಫ್ರೈ ಮಾಡ್ಕೋಬೇಕಾಗತ್ತೆ.
ಈ ರೀತಿಯಾಗಿ 30 ಸೆಕೆಂಡು ಎಣ್ಣೆಯಲ್ಲಿ ಬಿಸಿ ಮಾಡಿದ ನಂತರ ಬಹಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಈರುಳ್ಳಿನ ಹಾಕಿ ಸರಿಸುಮಾರು 2 ನಿಮಿಷಗಳ ಕಾಲ ಹೈ ಫ್ಲೇಮ್ನಲ್ಲೇ ಈರುಳ್ಳಿನೂ ಫ್ರೈ ಮಾಡ್ಕೋಬೇಕಾಗತ್ತೆ. ಕಂಪ್ಲೀಟಾಗಿ ಒಂದು ಪ್ರೋಸೆಸ್ಸು ಹೈ ಫ್ಲೇಮ್ನಲ್ಲೇ ಮಾಡ್ಕೋಬೇಕು. ಈಗಲೇ ಹೈ ಫ್ಲೇಮ್ನಲ್ಲೇ 2 ನಿಮಿಷ ಈರುಳ್ಳಿನ ಬಹಳ ಚೆನ್ನಾಗಿ ಎಡೆಬಿಡದೆ ಈ ರೀತಿ ಮಿಕ್ಸ್ ಮಾಡ್ತಾನೆ ಫ್ರೈ ಮಾಡಾಯಿತು. ಈ ರೀತಿ ಈರುಳ್ಳಿನ ಫ್ರೈ ಮಾಡಿದ ನಂತರ ತರಕಾರಿಗಳನ್ನ ಹಾಕೋಬೇಕಾಗತ್ತೆ. ಅದ್ರ ಪ್ರಕಾರವಾಗಿ 8 ರಿಂದ 10 ಹುರುಳಿಕಾಯನ್ನು ಬಹಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ಈ ರೀತಿಯಾಗಿ ಉದ್ದಕ್ಕೆ ಕಟ್ ಮಾಡಿದಂಥ ಒಂದು ಕ್ಯಾರೆಟ್ ಅಳತೆನಲ್ಲೇ ಕಟ್ ಮಾಡಿದಂಥ ಒಂದು ಕ್ಯಾಪ್ಸಿಕಮನ್ನು ಹಾಕಿ, ಇನ್ನು ಬಹಳ ಉದ್ದಕ್ಕೆ ಕಟ್ ಮಾಡಿದಂಥ ಈ ರೀತಿ ಬಹಳ ಬಿಡಿಬಿಡಿಯಾಗಿ ಮಾಡಿಕೊಂಡಂಥ 1 ಕಪ್ ಅಳತೆಯ ಕ್ಯಾಬೇಜ್ ಅಂದರೆ ಎಲೆಕೋಸು. ಎಲೆಕೋಸು ಬೆಂದಾದಮೇಲೆ ಇನ್ನೂ ತುಂಬ ಕ್ವಾಂಟಿಟಿ ಕಡಿಮೆ ಆಗಿಬಿಡುತ್ತೆ. ನೋಡಿ, ಈಗ ಈ ತರಕಾರಿಗಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ಸರಿಸುಮಾರು ಒಂದು 4ರಿಂದ 5 ನಿಮಿಷ ತರಕಾರಿಗಳನ್ನ ಹೈ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೋಬೇಕು. ಮಿನಿಮಮ್ ಅಂದರೂ 3ರಿಂದ 4 ನಿಮಿಷ ಫ್ರೈ ಮಾಡಿಕೊಳ್ಳೇಬೇಕು. ಅದಕ್ಕಿಂತ ಕಡಿಮೆ ಸಮಯ ತರಕಾರಿನ ಫ್ರೈ ಮಾಡಿಬಿಡಿ, ಫ್ರೈ ಆಗೋದಿಲ್ಲ. 4-5 ನಿಮಿಷ ಮಾಡಿಕೊಂಡ್ರೆ ಬಹಳ ಉತ್ತಮ. ನೀವೇನು ತರಕಾರಿನ ಫ್ರೈ ಮಾಡ್ತೀರಾ ಈ ರೀತಿ ಮಿಕ್ಸ್ ಮಾಡ್ತಾನೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ, ಮರಿಬೇಡಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಸರಿಸುಮಾರು 3ರಿಂದ 4 ನಿಮಿಷಕ್ಕೂ ಹೆಚ್ಚು ಸಮಯ ತರಕಾರಿನೆಲ್ಲ ಬಹಳ ಚೆನ್ನಾಗಿ ಹೈ ಫ್ಲೇಮ್ನಲ್ಲೇ ಫ್ರೈ ಮಾಡಾಯಿತು. ತರಕಾರಿಗಳೆಲ್ಲ ಸರಿಸುಮಾರು ಒಂದು 80% ಬೆಂದಿರ್ತಕ್ಕಂಥದ್ದು. 100% ನಾವು ಫ್ರೈ ಮಾಡಬಾರ್ದು, ಒಂದು 80% ಫ್ರೈ ಮಾಡಿದ ನಂತರ ನಾವಾಗಲೇ ಏನು ಮಸಾಲ ಪೇಸ್ಟನ್ನು ರುಬ್ಬಿ ಸಾಸನ್ನು ಸಿದ್ಧ ಮಾಡಿದ್ವಲ್ಲ, ಆ ಸಾಸನ್ನು ಸಹ ಹಾಕಿ, ಜೊತೆಗೆ ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲನ್ನು ಸಹ ಹಾಕಿ 1 ನಿಮಿಷಗಳ ಕಾಲ ಹೈ ಫ್ಲೇಮ್ನಲ್ಲೇ ಮಸಾಲ ಪೇಸ್ಟನ್ನೆಲ್ಲ ಚೆನ್ನಾಗಿ ಬೆರೆಯೋ ಹಾಗೆ ಬಿಸಿ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಮಸಾಲ ಸಾಸನ್ನು ಹಾಕಾದ ನಂತರ ಚೆನ್ನಾಗಿ 1 ನಿಮಿಷ ಬೆರೆಸಿ ಬಿಸಿ ಮಾಡಾಯಿತು. ಈ ಸಮಯದಲ್ಲಿ ಮೊದಲೇ ಬಿಡಿ ಬಿಡಿಯಾಗಿ ರೆಡಿ ಮಾಡಿದಂಥ ಬಾಸುಮತಿ ರೈಸಿಂದ ತಯಾರು ಮಾಡಿದಂಥ ಅನ್ನನ ಹಾಕಿ, ಈ ರೀತಿ ಅನ್ನನೂ ಬಾಣಲಿಗೆ ಹಾಕಾದ ನಂತರ 1 ಟೀ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿನ ಹಾಕಿ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನಾಜೂಕಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಆಲ್ರೆಡಿ ಫ್ರೈಡ್ ರೈಸ್ನ ಪರಿಮಳ ತುಂಬ ಬರ್ತಾ ಇದೆ, ಖಂಡಿತ ಹೊಟ್ಟೆ ಹಸಿವು ಹೆಚ್ಚಾಗ್ತಾ ಇದೆ. ಚೆನ್ನಾಗಿ ತರಕಾರಿ ಹಾಗೆ ಸಾಸೆಲ್ಲ ರೈಸ್ಗೂ ಸಹ ಬೆರೆಯೋ ಹಾಗೆ ಮಿಕ್ಸ್ ಮಾಡಿ 2 ನಿಮಿಷಗಳ ಕಾಲ ಈ ರೀತಿ ಬಿಸಿ ಮಾಡ್ಕೋಬೇಕಾಗತ್ತೆ.
ಕಂಪ್ಲೀಟಾಗಿ 2 ನಿಮಿಷ ಬಿಸಿ ಮಾಡಿ ಮಿಕ್ಸ್ ಮಾಡಿದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು, ಬಹಳ ಸೊಗಸಾಗಿ ಸೂಪರಾಗಿ fried rice, ಅದರಲ್ಲೂ ಸಾಸನ್ನು ಉಪಯೋಗಿಸದೆ ನ್ಯಾಚುರಲ್ ಪದಾರ್ಥಗಳಿಂದ ತಯಾರು ಮಾಡಿದಂಥ ಮಸಾಲ ಸಾಸನ್ನು ಹಾಕಿ ಸಿದ್ಧ ಮಾಡಿದಂಥ ಒಂದು ಫ್ರೈಡ್ ರೈಸು ಸೂಪರಾಗಿ ಸಿದ್ಧವಾಗಿದೆ. ಫ್ರೈಡ್ ರೈಸನ್ನೇನೋ ತಯಾರು ಮಾಡಿದ್ವಿ, ಅದನ್ನು ರುಚಿ ನೋಡ್ತಾನೆ ಫೀಡ್ಬ್ಯಾಕ್ ಕೊಡಬೇಕು. ಖಂಡಿತ ರುಚಿ ನೋಡಾಯಿತು, ಸೂಪರಾದಂಥ ರುಚಿ, ಮನಸ್ಸಿಗೆ ನಾಲ್ಗೆಗೆ ಮನೆ ಮಂದಿಗೆ ಇಷ್ಟ ಆಗ್ತಕ್ಕಂಥ ರುಚಿ. ಹೊರಗಡೆ ಸಿಗ್ತಕ್ಕಂಥ ಫ್ರೈಡ್ ರೈಸ್ ಅಷ್ಟು ರುಚಿ ಅಂತ ಹೇಳಲ್ಲ, ಅದಕ್ಕಿಂತ ಹೆಚ್ಚು ಅಂತಲೇ ಹೇಳ್ತೀನಿ. ಯಾಕೆ ಗೊತ್ತಾ? ಇದರಲ್ಲಿ ಟೇಸ್ಟಿಂಗ್ ಪೌಡರ್ನ ಹಾಕದೆ ರುಚಿನ ಹೊರತಂದಿರ್ತಕ್ಕಂಥದ್ದು. ಈ ರೀತಿಯಾದಂಥ ಫ್ರೈಡ್ ರೈಸನ್ನು ನೀವು ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ, ಖಂಡಿತ ಒಂದು ಫ್ರೈಡ್ ರೈಸ್ಗೆ ನೀವು ಫ್ಯಾನ್ ಆಗ್ತೀರಾ, ಅಷ್ಟೇ ಅಲ್ಲ ಪದೇ ಪದೇ ಮಾಡ್ತೀರಾ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಫ್ರೈಡ್ ರೈಸ್ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.